Hello everyone, welcome to my YouTube channel. SA-2 ಸಂಕಲನಾತ್ಮಕ ಮೌಲ್ಯಮಾಪನ ಸಮಾಜ ವಿಜ್ಞಾನ ಮಾರ್ಚ್ 2025 ತರಗತಿ 7ನೇ ತರಗತಿ ಪ್ರಶ್ನೆ ಪತ್ರಿಕೆ ಉತ್ತರಗಳು. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆಗೆ ಉತ್ತರ ದಾಮೋದರ್ ಸಾವರ್ಕರ್. ಎರಡನೇ ಪ್ರಶ್ನೆಗೆ ಉತ್ತರ ನ್ಯೂಯಾರ್ಕ್ನ ಬಳಿ ಲೇಕ್ ಸಕ್ಲೇಸ್ ನಗರದಲ್ಲಿದೆ. ಮೂರನೇ ಪ್ರಶ್ನೆ, ಆಸ್ಟ್ರೇಲಿಯಾದ ಅತಿದೊಡ್ಡ ಪಕ್ಷಿ ಯಾವುದು? ನಾಲ್ಕನೇ ಪ್ರಶ್ನೆ, ಬಿಟ್ಟ ಸ್ಥಳಗಳನ್ನು ಉತ್ತರಿಸಿ. ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳನ್ನು ಭರ್ತಿ ಮಾಡಿ. ಇದಕ್ಕೂ ಕೂಡ 3 ಮಾರ್ಕ್ಸ್ ಇರುತ್ತೆ. ಈ ಒಂದು ಪ್ರಶ್ನೆ ನಿಮಗೆ ಟೆಕ್ಸ್ಟ್ ಬುಕ್ಕಿಂದನೂ ಕೇಳೋ ಚಾನ್ಸಸ್ ಇರುತ್ತೆ. ಫಸ್ಟ್ ಮಾರ್ಕ್ಸ್ ಕ್ವಶನ್ಸ್ಗಳು ನಿಮಗೆ ಟೆಕ್ಸ್ಟ್ ಬುಕ್, ಬುಕ್ ಬ್ಯಾಕಿಂದ ಕೇಳೋ ಚಾನ್ಸಸ್ ಇರುತ್ತೆ. ಅಭ್ಯಾಸ ಪ್ರಶ್ನೆಗಳನ್ನ ನೀವು ಓದಿ. ಚೂಸ್ the correct answer ನಿಮಗೆ ಜನರಲ್ ಆಗಿ ಕೇಳ್ಬೋದು ಅಥವಾ ಟೆಕ್ಸ್ಟ್ ಬುಕ್ಕಲ್ಲಿ ಇರೋದನ್ನೇ ಅವರು ಕೇಳ್ತಾರೆ. ನೆಕ್ಸ್ಟ್ ಮೇನ್ ನಿಮಗೆ ಮೊದಲೆರಡು ಪದಗಳ ಸಂಬಂಧದಂತೆ ಸಂಬಂಧೀಯ ಪದವನ್ನು ಬರೀಬೇಕಾಗುತ್ತೆ. ನೋಡಿ, ಈಗ ಪ್ರಾರ್ಥನಾ ಸಮಾಜ ಅಂದರೆ ಸ್ಥಾಪಿಸಿದರು ಆತ್ಮಾರಾಮ್ ಪಾಂಡುರಂಗ, ಆರ್ಯ ಸಮಾಜನ ಸ್ಥಾಪಿಸಿದರು ದಯಾನಂದ ಸರಸ್ವತಿ. ಈ ಥರ ಕ್ವಶನ್ಸ್. ನೆಕ್ಸ್ಟು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ, ಇದು 1919ರಲ್ಲಿ ನಡೆದಿದೆ. ಭಾರತ ಬಿಟ್ಟು ಚಳುವಳಿ ಇದು 1942. ಈ ಥರ ನೀವು ಪ್ರಾಕ್ಟೀಸ್ನ ಮಾಡಬೇಕಾಗುತ್ತೆ ಪದಗಳು. ಇದು ಕೂಡ ಓನಾಗಿ ಕೇಳ್ತಾರೆ. ನೆಕ್ಸ್ಟ್ ನೋಡಿ, 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅನ್ನೋ ಕ್ವಶನ್ಸ್ ಇದೆ. ಇಲ್ಲಿ 8 ಕ್ವಶನ್ನ ಕೇಳ್ತಾರೆ. ಇಲ್ಲಿ ಯಾವುದೇ ಥರ ನಿಮಗೆ ಚಾಯ್ಸಸ್ ಕೂಡ ಇರಲ್ಲ. ಇದು ಮಾಡೆಲ್ ಕ್ವಶನ್ ಪೇಪರ್. ಇದೇ ಕ್ವಶನ್ಗಳು ಬರುತ್ತೆ ಅಂತ ನಾನು ನಿಮ್ಗೆ ಹೇಳ್ತಾ ಇಲ್ಲ. ಇದೊಂದು ಪ್ರಾಕ್ಟೀಸ್ ಪೇಪರ್. ನಿಮಗೆ 8 ಕ್ವಶನ್ಗಳನ್ನ ಅಟೆಂಡ್ ಮಾಡೋದು, ಪ್ರತಿಯೊಂದು ಕ್ವಶನ್ಗೆ 2 ಮಾರ್ಕ್ಸ್ ಇದೆ. ಟೋಟಲ್ ನಿಮಗೆ 16 ಮಾರ್ಕ್ಸ್ ಬರುತ್ತೆ. ನೆಕ್ಸ್ಟ್ 17, 18, 19, 20. ಇಲ್ಲಿ ನೋಡಿ, 4 ಪ್ರಶ್ನೆಗಳನ್ನ ಕೇಳಿದ್ದಾರೆ. ಈ 4 ಪ್ರಶ್ನೆಗಳು ಕೂಡ ನೀವು ಮೋರ್ ದ್ಯಾನ್ 2 ಆರ್ 3 ಮಾರ್ಕ್ಸಲ್ಲಿ ನೀವು ಇಲ್ಲಿ ಆನ್ಸರ್ನ ಮಾಡಬೇಕಾಗುತ್ತೆ. ಅಂದರೆ 2-3 ವಾಕ್ಯಗಳ ಉತ್ತರಿಸಿ ಅಂತ ಇರೋದಲ್ಲ, ಸೊ 2 ಆರ್ 3 ಲೈನ್ಸಲ್ಲಿ ನೀವು ಇದನ್ನ ಆನ್ಸರ್ ಮಾಡಬೇಕಾಗುತ್ತೆ. 17, 18, 19, 20 4 ಪ್ರಶ್ನೆಗಳಿದೆ. ಇದನ್ನು ನೀವು ಟೆಕ್ಸ್ಟ್ ಬುಕ್ಕಲ್ಲೇ ಕೇಳ್ತಾರೆ ಈ ಕ್ವಶನ್ಸ್ನ. ನೀವು ಬುಕ್ ಬ್ಯಾಕಲ್ಲಿ ಅಭ್ಯಾಸ ಪ್ರಶ್ನೆಗಳು ಅಂತ ಇರುತ್ತೆ ನೋಡಿ, ಅದೇ ಒಂದು ಪ್ರಶ್ನೆಗಳನ್ನ ಓದಿ, ಅಲ್ಲೇ ಇರೋ ಕ್ವಶನ್ಸ್ಗಳನ್ನ ಅವ್ರು ಕೇಳ್ತಾರೆ. ಇನ್ನು ಬೇರೆ ಥರ ಕ್ವಶನ್ಸ್ ಅವರು ಕೇಳಲ್ಲ. ನಿಮ್ಮ ಟೆಕ್ಸ್ಟ್ ಬುಕ್ ಬಿಟ್ಟು ಅವ್ರು ಔಟ್ ಆಫ್ ಸಿಲೆಬಸ್ ಲಾಂಗ್ ವರ್ಡ್ಸಲ್ಲಿ ಕೇಳಲ್ಲ. ಟೆಕ್ಸ್ಟ್ ಬುಕ್, ಬುಕ್ ಬ್ಯಾಕಲ್ಲಿ ಅಭ್ಯಾಸ ಪ್ರಶ್ನೆ ಅಥವಾ ಚಟುವಟಿಕೆಯ ಪ್ರಶ್ನೆಗಳು ಅಂತ ಇರುತ್ತೆ ನೋಡಿ, ಅದೇ ಪ್ರಶ್ನೆಗಳನ್ನ ಅವ್ರು ನಿಮಗೆ ಕೇಳ್ತಾರೆ. ಈ ಒಂದು ಪ್ರಶ್ನೆಗಳು 2 ಮಾರ್ಕ್ಸ್ ಇರುತ್ತೆ. ಇಲ್ಲಿ ನೀವು ಎಲ್ಲ ಒಂದು ಪ್ರಶ್ನೆಗಳನ್ನ ಕ್ಲಿಯರಾಗಿ ನೀವು ಓದಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಟಿಪ್ಪಣಿ ಬರೆಯಿರಿ ಅಂತಿದೆ. ಟಿಪ್ಪಣಿ ಬರೆಯಿರಿ ಅಂದರೆ 2 × 2 4, 2 ಮಾರ್ಕ್ಸ್ಗೆ ಟಿಪ್ಪಣಿ. 21ನೇ ಪ್ರಶ್ನೆ, 22ನೇ ಪ್ರಶ್ನೆ, ಪ್ರತಿಯೊಂದು ಪ್ರಶ್ನೆಗೂ 2 2 ಮಾರ್ಕ್ಸ್. ಟೋಟಲ್ ಇಲ್ಲಿ 4 ಮಾರ್ಕ್ಸ್ ಇದೆ. ಈ ಒಂದು ಮೇನ್ನ ನೀವು more than 5 to 6 lines ನೀವು ಬರಿಬೇಕಾಗುತ್ತೆ. ನೆಕ್ಸ್ಟು ಅಷ್ಟೇ 4 ಟು 6 ಲೈನ್ಸ್ಗಿಂತ ಮೋರ್ ದ್ಯಾನ್ ಜಾಸ್ತಿ ನೀವು ಇಲ್ಲಿ ಪ್ರಾಕ್ಟೀಸ್ನ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ 4-5 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಿದೆ. 2 ಪ್ರಶ್ನೆಗಳಿಗೆ 4 ಮಾರ್ಕ್ಸ್, 2 ಪ್ರಶ್ನೆಗಳಿಂದ 4 ಮಾರ್ಕ್ಸ್, ಒಂದು 23ನೇ ಪ್ರಶ್ನೆಗೂ 4ನೇ ಮಾರ್ಕ್ಸ್, 24 ಪ್ರಶ್ನೆ ಕೂಡ 4 ಮಾರ್ಕ್ಸ್ ಇದೆ. ಟೋಟಲ್ ಇಲ್ಲಿ 8 ಮಾರ್ಕ್ಸ್ ಇರುತ್ತೆ. ಇಲ್ಲೂ ಕೂಡ ನೀವು ಇಲ್ಲಿ 4ರಿಂದ 5 ಪ್ರಶ್ನೆಗಳು, ಇದು ಟೆಕ್ಸ್ಟ್ ಬುಕ್ಕಿಂದನೇ ಪ್ರಶ್ನೆ ಬರುತ್ತೆ, ಓನ್ ಆಫ್ ಕ್ವಶನ್ಸ್ ಬರಲ್ಲ. ಲಾಸ್ಟ್ ಇಂಡಿಯಾ ಮ್ಯಾಪ್ನ ಡ್ರಾ ಮಾಡಬೇಕು. ಹಾಗೆ ಪಾರ್ಟ್ಸ್ನ ನೀವು ಯಾವ್ಯಾವ ಪ್ಲೇಸ್ ಎಲ್ಲಿ ಬರುತ್ತೆ ಅಂತ ನೀವು ಅದನ್ನ ಲೇಬಲ್ ಮಾಡಬೇಕಾಗುತ್ತೆ. Thank you.